ನಾನು ಹಿಂಗೆ ಯೂಟ್ಯೂಬಲ್ಲಿ ಒಂದು ವಿಡಿಯೋ ನೋಡ್ತಾ ಇದ್ದೆ ಅಂಜನಪ್ಪ ಅಣ್ಣ ಅವರದವ್ರು ಯಾಕಣ್ಣ ಅಂಜನಪ್ಪಣ್ಣವರೇ ನಿಮಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಬಿ ಫಾರಂ ಕೊಟ್ಟು ನಿಮ್ಮನ್ನ ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಿ ಕಾಂಗ್ರೆಸ್ ಅಲ್ಲಿ ಮಾಡಿದ್ರು ಈಗ ನಾನು ಒಬ್ಬ ಹೊಗಳಿಗ ಸಮುದಾಯದ ಹುಡುಗಾನೆ ಈಗ ನುಕ್ತಳ್ಳಿ ರವಿ ಅಣ್ಣವ್ರು ಯಾವ ಸಮುದಾಯ ಅಣ್ಣ ನಮ್ಮ ಲಾಯರ್ ನಾಯಣಸಮ್ಮಣ್ಣ ಆಗ್ಲಿ ಮತ್ತೆ ಚಂದ್ರಣ್ಣ ಆಗ್ಲಿ ಇವರೆಲ್ಲ ಯಾರಣ್ಣ ಬೇರೆ ಸಮುದಾಯದವರ ನೀವು ಯಾಕೆ ನೀವು ಗೆಲ್ಲಕ್ಕಾಗಲಿಲ್ಲ ಈಗ ಅದರಲ್ಲಿ ಇಪ್ಪತ್ತು ದಿನದಲ್ಲಿ ಬಂದು ನಮ್ಮ ಶಾಸಕರು ಗೆದ್ದಿದ್ದಾರೆ ಅಂತಂದರೆ ಸರಿ ಮಂಚನಹಳ್ಳಿಯಲ್ಲಿ ಹೈಯಷ್ಟು ಅನುದಾನ ಕೊಟ್ಟಿದ್ದಾರೆ ನಮಸ್ಕಾರ ನಾನು ರಕ್ಷಿತ್ ರೆಡ್ಡಿ ಅಂತ ಮಾತಾಡ್ತಾ ಇರೋದು ಯೂತ್ ಕಾಂಗ್ರೆಸ್ ಸಿಬ್ಬಳ್ಳಾಪುರ ಬ್ಲಾಕ್ ಪ್ರೆಸಿಡೆಂಟು ನಿನ್ನೆ ನಾನು ಹಿಂಗೆ ಯೂಟ್ಯೂಬಲ್ಲಿ ಒಂದು ವಿಡಿಯೋ ನೋಡ್ತಾ ಇದ್ದೆ ಆಂಜನಪ್ಪಣ್ಣವ್ರದ್ದು ಸೊ ಆ ವೀಡಿಯೋದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ ನಮ್ಮ ಶಾಸಕರು ಭ್ರಷ್ಟರು ಅವ್ರಿಗೆ ಎಜುಕೇಟ್ ಎಜುಕೇಷನ್ ಇಲ್ಲ ಬರೀ ಕ್ವಾ ಪಿ ಯು ಸಿ ಕ್ವಾಲಿಫೈಡು ಫೇಲ್ ಆಗಿದ್ದಾರೆ ಅದು ಇದು ಅಂತ ಹೇಳ್ಕೊಂಡಿದ್ದಾರೆ ಅಂತನ್ಬಿಟ್ಟು ಮಾತಾಡ್ತಾ ಇದ್ದಾರೆ ಇವರು ಎಸ್ಪೆಷಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ನಾನು ಒಂದು ಗುತ್ತಿಗೆದಾರ ನಾನು ಆಗಿದ್ದೀನಿ ಮೊನ್ನೆ ನನಗೆ ಗುರುತಿಸಿ ಒಂದು ಐವತ್ತು ಲಕ್ಷ ರೂಪಾಯಿ ವರ್ಕ್ ಕೊಟ್ಟಿದ್ದಾರೆ ಆ ವರ್ಕ್ ಕೊಟ್ಟಾಗ ಎಮ್ ಎಲ್ ಎ ಅವರು ಕುದ್ದು ಅವರೇ ಫೋನ್ ಮಾಡಿ ನಮಗೆ ನೀನು ಎಲ್ಲೂ ಒಂದು ರೂಪಾಯಿ ಲಂಚ ಕೊಡೋಕ್ಕೆ ಹೋಗ್ಬೇಡ ಆ ಥರ ಏನು ನನ್ನನ್ನು ಫೋನ್ ಮಾಡು ನಾನು ಮಾತಾಡ್ಕೊತೀನಿ ಅಂತ ಹೇಳಿದ್ದಾರೆ ಸೊ ಅಂತ ಆ ಥರ ಎಲ್ಲ ಹೇಳಬೇಕಾದ್ರೆ ನಮ್ಮ ಎಮ್ ಎಲ್ ಎ ಅವರು ಭ್ರಷ್ಟರು ಅವ್ರ ಹತ್ರ ಅಷ್ಟು ಪರ್ಸೆಂಟೇಜ್ ತೊಗೊತಾರೆ ಇಷ್ಟು ಪರ್ಸೆಂಟೇಜ್ ತೊಗೊತಾರೆ ಅಂತ ಹೇಳೋದು ಸರಿಯಲ್ಲ ಸೊ ಅದಕ್ಕೆ ನಾನೇನು ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ ಈ ಥರ ಲೂ ಸ್ಟಾಕ್ಸ್ ಮಾತಾಡೋದು ಇಲ್ಲಾಂದರೆ ಅವ್ರ ಮೇಲೆ ಅಪಪ್ರಚಾರ ಮಾಡೋದು ಈ ಥರ ಮಾತು ಮಾತಾಡೋದು ಆದಷ್ಟು ಸೂಕ್ತ ಅಲ್ಲ ಅಂತ ನನಗನ್ಸುತ್ತೆ ಸೊ ಇವಾಗ ಸಮುದಾಯದ ವಿಚಾರಕ್ಕೆ ಹೋದರೆ ಈಗ ನಮ್ಮ ಒಕ್ಕಲಿಗರ ಸಮುದಾಯಕ್ಕೆ ನಮ್ಮ ಡಾಕ್ಟರ್ ಕೆ ಸುಧಾಕರ್ ರೆಡ್ಡಿ ಅವರು ಮುಂಚೆ ಆಗಿರೋ ನಮ್ಮ ಶಾಸಕರು ಅವರು ನಮ್ಮ ಒಕ್ಕಲಿಗರ ಸಮುದಾಯದಲ್ಲಿರೋ ಜನಕ್ಕೆ ಜನನ ಶಾ ಈ ಕಾರ್ಯಕರ್ತರನ್ನ ಅಲ್ಲಿ ನಾವು ಏನಿದ್ವಿ ನಾವು ನಮ್ಮನ್ನೆಲ್ಲ ಬೆಳೆಸೋದಕ್ಕೆ ಕೂಡ ಅವರು ನಮ್ಮನ್ನು ಇದು ಅವ್ರು ಪ್ರಯತ್ನ ಪಟ್ಟಿಲ್ಲ ಸೊ ಅದರಲ್ಲಿ ನಮ್ಮ ಶಾಸಕರು ಪ್ರದೀಪ್ ಈಶ್ವರ್ ಸರ್ ಅವರು ನಮಗೆ ಎಲ್ಲರನ್ನ ಗುರುತಿಸಿ ನಮ್ಮ ಸಮುದಾಯದಲ್ಲಿ ಈಗ ನೋಡಿ ಇದರಲ್ಲಿ ಡಿಸ್ಟಿಕ್ಕಲ್ಲಿ ನಮ್ಮ ಯಲ್ಲೊಳ್ಳಿ ರಮೇಶಣ್ಣನ ಮಾಡಿದ್ದಾರೆ ಅನುಷ್ಠಾನ ಸಮಿತಿಯಲ್ಲಿ ಮತ್ತು ನಮ್ಮ ತಾಲೂಕಲ್ಲಿ ಜಯರಾಮಣ್ಣನನ್ನು ಮಾಡಿದ್ದಾರೆ ಜಯರಾಮಣ್ಣನೇ ಬ್ಲಾಕಲ್ಲಿ ಕೂಡ ಮಾಡಿದ್ದಾರೆ ಸೊ ಅದೇ ಥರ ನಮಗೆ ಮಂಚನಹಳ್ಳಿಯಲ್ಲಿ ಮಂಚನಹಳ್ಳಿಯಲ್ಲಿ ತಾಲೂಕಲ್ಲಿ ಅನುಷ್ಠಾನ ಸಮಿತಿಯಲ್ಲಿ ಕೂಡ ಅವರು ಒಕ್ಕಲಿಗರೇ ಇದ್ದಾರೆ ಸೊ ಇದೇ ಥರ ಮೊನ್ನೆ ಚಿಕ್ಕಬಳ್ಳಾಪುರದಲ್ಲಿ ಕೂಡ ಮಾಡಿ ಸುಮಾರು ಜನ ನಮ್ಮ ಒಕ್ಲಿಗರೇ ಇದ್ದಾರೆ ಈಗ ನಮ್ಮ ಸಮುದಾಯವನ್ನು ಬೆಳೆಸಬೇಕಂತ ಅವ್ರು ತುಂಬಾ ಪ್ರಯತ್ನ ಪಡ್ತಾ ಇದ್ದಾರೆ ಆದರೆ ಇದನ್ನು ಅವರು ನಾವು ತುಳಿತಾ ಇದ್ದಾರೆ ಮಾಡಬೇಕು ಅಂತ ಅದು ಇದು ಅಂತ ಸುಳ್ಳು ಪ್ರಚಾರ ಮಾಡೋದು ಸೂಕ್ತ ಅಲ್ಲ ಅಂತ ನನಗನ್ನಿಸುತ್ತೆ ಸೊ ಅದಕ್ಕೆ ಆದಷ್ಟು ನೀವು ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು ಸರಿಯಲ್ಲ ಈಗ ನಾನು ಒಬ್ಬ ಒಕ್ಲಿಗ ಸಮುದಾಯದ ಹುಡುಗಾನೆ ಇವಾಗ ನನಗೂ ಒಂದು ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ ಅದೇ ಥರ ನನ್ನ ಸ್ನೇಹಿತರು ಕೂಡ ಕೊಟ್ಟಿದ್ದಾರೆ ಅದೇ ಥರ ಕಾಂಟ್ರಾಕ್ಟು ಸುಮಾರು ಕೋಟಿಗಳು ಕೊಟ್ಟಿದ್ದಾರೆ ಎಲ್ಲರಿಗೂ ಸೇರಿ ಸೊ ಅವರು ಎಲ್ಲರಿಗೂ ಕೊಟ್ಟಿರೋ ಥರನೇ ನಮಗೂ ಕೊಟ್ಟಿದ್ದಾರೆ ಅದಕ್ಕಿಂತ ಸ್ವಲ್ಪ ಹೆಚ್ಚಾಗಿ ನಮ್ಮನ್ನು ಬೆಳೆಸಬೇಕು ಅಂತ ನೋಡಿದ್ದಾರೆ ಯಾಕಂದ್ರೆ ಅಂಜನಪ್ಪಣ್ಣವರೇ ನಿಮಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಬಿ ಫಾರಮ್ ಕೊಟ್ಟು ನಿಮ್ಮನ್ನು ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಿ ಕಾಂಗ್ರೆಸ್ಸಲ್ಲಿ ಮಾಡಿದರು ಆದರೆ ನಿಮ್ಮ ಕೈಯ್ಯಲ್ಲಿ ನೀವು ಎಜುಕೇಟೆಡ್ ಇದ್ದೀರಾ ನಿಮ್ಮದು ಕ್ವಾಲಿಫಿಕೇಷನ್ ಇದೆ ಎಲ್ಲ ಇದ್ದುಕೊಂಡು ನೀವು ಯಾಕೆ ನೀವು ಗೆಲ್ಲಕ್ಕಾಗಲಿಲ್ಲ ನೀವೇ ಕ್ವೆಶನ್ ಮಾಡ್ಕೊಳ್ಳಿ ಈಗ ಅದರಲ್ಲಿ ಇಪ್ಪತ್ತು ದಿನದಲ್ಲಿ ಬಂದು ನಮ್ಮ ಶಾಸಕರು ಗೆದ್ದಿದ್ದಾರೆ ಅಂತಂದರೆ ಅದು ಸಾಮಾನ್ಯವಾದ ವಿಚಾರ ಅಲ್ಲ ಅವರು ಒಂದು ಬುದ್ಧಿವಂತತನ ಅಷ್ಟೇ ಇನ್ನೇನೂ ಅಲ್ಲ ನಾವು ಪಿ ಯು ಸಿ ಕ್ವಾಲಿಫೈ ಆಗಿರ್ತೀವೋ ಡಿಸ್ಕ್ವಾಲಿಫೈ ಆಗಿರ್ತೀವೋ ಅದು ಇಂಪಾರ್ಟೆಂಟ್ ಆಗಲ್ಲ ಸರ್ ಅಂಜನಪ್ಪಣ್ಣವರೇ ಈಗ ನಾವು ನಿಮ್ಮ ಸಮುದಾಯದ ಹುಡುಗನೆ ನಾನು ನಿಮ್ಗೊಂದು ಒಂದು ಕಿವಿ ಮಾತು ಹೇಳೋಕ್ಕೆ ಬಯಸ್ತೀನಿ ಈಗ ನೀವು ತುಂಬ ಒಳ್ಳೆಯವರಂತ ಶಾಸಕರೇ ಕುದ್ದು ನಮ್ಮ ಹತ್ರ ಭಾಳ ಮಾತಾಡ್ಕೊಂಡಿದ್ದಾರೆ ಅಂಜನಪ್ಪಣ್ಣವರು ತುಂಬ ಒಳ್ಳೆಯವರಿದ್ದಾರೆ ಅಂತ ನಿಮ್ಮ ಬಗ್ಗೆ ನಮ್ಗೆ ಅಪಾರವಾದ ಪ್ರೀತಿ ಇದೆ ಗೌರವ ಇದೆ ಆದರೂ ನೀವು ಸುತ್ತಮುತ್ತ ಅವರಿವ್ರ ಬಗ್ಗೆ ನೀವು ತಲೆಗೆ ಹಾಕ್ಕೊಂಡು ನಮ್ಮ ಶಾಸಕರ ಬಗ್ಗೆ ಈ ಥರ ಮಾತಾಡ್ತಾ ಇದ್ದೀರ ಅನ್ನೋದನ್ನು ಎಲ್ಲರ ಕಿವಿಯಲ್ಲಿ ಕೇಳಿ ಇದೆ ಈಗ ಸೊ ಅದಕ್ಕೆ ಈ ಥರ ಮಾತಾಡ್ಕೊಳ್ಳೋದು ಒಳ್ಳೆಯದಲ್ಲ ನಿಮ್ಮ ಮೇಲೇ ಒಳ್ಳೆ ಗೌರವ ಇದೆ ಎಮ್ ಎಲ್ ಎ ಸಾಹೇಬರು ತುಂಬ ಸಲ ನಿಮ್ಮ ಮೇಲೆ ಒಳ್ಳೆಯ ಥರನೇ ನಮ್ಮ ಹತ್ರನೂ ಮಾತಾಡ್ಕೊಂಡಿದ್ದಾರೆ ಸೊ ಈ ಥರ ಎಲ್ಲ ಮಾಡಿಕೊಂಡ್ರೆ ನೆಕ್ಸ್ಟು ನಿಮ್ಮ ಹೆಸ್ರು ಹಾಳಾಗ್ಬೋದು ಬೇರೆಯವರಿಂದ ಅಂತ ನಾನೊಂದು ಸಜೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ ನಾನು ಈಗ ನುಕ್ತಳ್ಳಿ ರವಿ ಅಣ್ಣವರು ಯಾವ ಸಮುದಾಯ ಅಣ್ಣ ಅವರು ಕೂಡ ಒಕ್ಕಲಿಗರ ಸಮುದಾಯದವರೇ ಅಲ್ವಾ ಅವ್ರಿಗೆ ದರಖಾಸ್ ಕಮಿಟಿ ಮಾಡಿದ್ದಾರೆ ಅವ್ರಿಗೂ ಮತ್ತು ನಮ್ಮ ಶಾಸಕರಿಗೆ ಸುಮಾರು ವರ್ಷಗಳ ಒಂಥರ ಸ್ನೇಹ ಸ್ನೇಹ ಇದೆ ಅವರಿಗೆ ಅವರು ಸುಮಾರು ಮೂರು ನಾಲ್ಕು ವರ್ಷಕ್ಕೆ ಎಲೆಕ್ಷನ್ ಮುಂಚೆಯಿಂದಲೇ ತುಂಬ ಪರಿಚಯ ಇದ್ದಾರೆ ಅವರಿಗೆ ಸೊ ಇವಾಗ ಅವ್ರಿಗೆ ಕೊಟ್ಟಿಲ್ವೇಣ್ಣ ದರಖಾಸ್ ಕಮಿಟಿ ಸರಿ ಮಂಚನಹಳ್ಳಿಯಲ್ಲಿ ಹೈಯೆಸ್ಟ್ ಅನುದಾನ ಕೊಟ್ಟಿದ್ದಾರೆ ಅದರಲ್ಲಿ ವರ್ಕ್ ಮಾಡಿರೋದಣ್ಣ ನಿಮ್ಮ ಜೊತೆಯಲ್ಲೇ ಇರ್ತಾರಣ್ಣ ಅವ್ರನ್ನೇ ಕೇಳಿ ಪ್ರಕಾಶ್ ಅಣ್ಣವ್ರನ್ನ ಬಣ್ಣಿ ಅಣ್ಣವ್ರನ್ನ ಕೇಳಿ ಇವರೆಲ್ಲ ಯಾರಣ್ಣ ಬೇರೆ ಸಮುದಾಯದವರ ಅಲ್ಲ ಅಲ್ವಾ ಅವರೆಲ್ಲ ನಮ್ಮ ಸಮುದಾಯದವರೇ ನಾವು ನಮ್ಮ ಸಮುದಾಯ ಎಲ್ಲ ನಿಮ್ಮ ಸಮುದಾಯದವರೇ ಸೊ ಈ ಥರ ಮಾತಾಡೋದು ಬೇಡ ಮತ್ತು ಇನ್ನೊಂದು ಏನು ಹೇಳ್ತೀನಿ ಅಂತಂದರೆ ಈಗ ಸ್ಟೇಟ್ ಬೋರ್ಡಲ್ಲಿ ನಮ್ಮ ಲಾಯರ್ ನಾಯಣ್ ಸಮ್ಮಣ್ಣ ಆಗಲಿ ಮತ್ತು ಚಂದ್ರಣ್ಣ ಆಗಲಿ ಕೊಂಡೇನಹಳ್ಳಿ ಚಂದ್ರಣ್ಣ ಆಗಿರಲಿ ಮತ್ತು ಇವ್ರನ್ನೆಲ್ಲಾರು ಸೇರಿ ಇವ್ರಿಗೂ ಕೂಡ ಅಲ್ಲಿ ಶಿಫಾರಸ್ಸು ಮಾಡಿದ್ದಾರೆ ನಮ್ಮ ಡಾಕ್ಟರ್ ಪರಮೇಶ್ವರ್ ಸಾಹೇಬ್ರ ಹತ್ರ ಇವರನ್ನು ಸ್ಟೇಟ್ ಕಮಿಟಿಯಲ್ಲಿ ಮೆಂಬರ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಶಿಫಾರಸು ಮಾಡಿದ್ದಾರೆ ಸೊ ಇವರೆಲ್ಲರೂ ನಮ್ಮ ಸಮುದಾಯದವರೇ ಬೇರೆ ಯಾರೂ ಅಲ್ಲವಾಣ್ಣ